ಇವತ್ತು ಟಿಎಸ್ಎನ್ ಶಾಲೆಗೆ 25 ಸಂಭ್ರಮದ ಅಂಗವಾಗಿ ಹಲವಾರು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜಯನಗರದಲ್ಲಿ ತಮ್ಮ ಸ್ವಂತ ಶ್ರಮದಿಂದ ಟಿಎಸ್ಎನ್ ಎಂಬ ಶೈಕ್ಷಣಿಕ ಸಂಸ್ಥೆ ಆರಂಭಿಸಿ ಸುಮಾರು 25 ವರ್ಷಗಳಿಂದ ಸಾವಿರಾರು ಮಕ್ಕಳಿಗೆ ತಾಯಿಯಂತೆ ನಿಂತು ವಿದ್ಯಾಭ್ಯಾಸ ನೀಡಿ ಕನ್ನಡಿಗರ ಮನಗೆದ್ದು ಮನೆ ಮನೆಗೆ ಮಾತಾಗಿರುವ ಶ್ರೀಮತಿ ಜಾಸ್ಮಿನ್ ರವರು ಕಾರ್ಯಗಳಿಗೆ ಮೆಚ್ಚಿ ಕರ್ನಾಟಕ ಪ್ರಜಾಪರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಕನ್ನಡ ಶಫೀರ್ ಅವರು ಜಾಸ್ಮಿನ್ ಅವರಿಗೆ ಕರ್ನಾಟಕ ಪ್ರಜಾಪರ ವೇದಿಕೆ ಶೈಕ್ಷಣಿಕ ಘಟಕದ ಬೆಂಗಳೂರು ನಗರ ಅಧ್ಯಕ್ಷರನ್ನಾಗಿ ಆತ್ಮೀಯ ಗೌರವಗಳೊಂದಿಗೆ ಗೌರವಿಸಿ ನೇಮಕಾತಿ ಮಾಡಿದ್ದರು. ಈ ಕಾರ್ಯಕ್ರಮದಲ್ಲಿ ಟಿಎಸ್ಎನ್ ಶಾಲೆಯ ಡೈರೆಕ್ಟರ್ ಸುರೇಶ್ ರವರು ಮತ್ತು ಶಿಕ್ಷಕಿ ಗೀತಾ ರವರು ಮತ್ತು ಹಲವಾರು ಶಿಕ್ಷಕಿಯರು ಭಾಗವಹಿಸಿದ್ದು ವಿಶೇಷವಾಗಿತ್ತು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರು. ಇವತ್ತು ಏನು ಜಯನಗರ ಫಸ್ಟ್ ಬ್ಲಾಕಲ್ಲಿ ಒಂದು ಟಿಎಸ್ಎನ್ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಜಾಸ್ಮಿನ್ ಮೇಡಮ್ ಅವರು ಏನು ಮಕ್ಕಳ ಬಗ್ಗೆ ಮತ್ತು ಸಾಮಾಜಿಕ ಕಳಕಳಿ, ಅವರು ಸುಮಾರು ವರ್ಷಗಳಿಂದನೂ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಮತ್ತು ರಾಜಕೀಯವಾಗಿ ಗುರುತಿಸ್ಕೊಂಡಿದ್ರು. ಅವ್ರು ಇರ್ತಕ್ಕಂಥ ಆ ಸಾಮಾಜಿಕ ಕಳಕಳಿ ಮತ್ತು ಮಕ್ಕಳ ಬಗ್ಗೆ ಮತ್ತು ಹೊರಗಡೆ ಜನಗಳ ಬಗ್ಗೆ ಇರೋ ಒಂದು ಆ ಸಾಮಾಜಿಕ ಕಳಕಳಿಯ ಒಂದು ನೋಡ್ಬಿಟ್ಟು ನಾವು ಅವ್ರನ್ನ ನಮ್ಮ ಸಂಘಟನೆಗೆ ನಾವು ಅವ್ರಿಗೆ ಹೇಳಿದ್ರು, ದಯವಿಟ್ಟು ನೀವು ನಮ್ಮ ಸಂಘಟನೆಗೆ ಬರಬೇಕು. ಮತ್ತು ಏನು ಶೈಕ್ಷಣಿಕ ಘಟಕ ಅಂದರೆ ಏನು ಇವರು ಇರ್ತಕ್ಕಂಥ ಇದರಲ್ಲೇ ಒಂದು ಅಧ್ಯಕ್ಷನಾಗಿ ನಾವು ಬೆಂಗಳೂರು ಅಧ್ಯಕ್ಷನಾಗಿ ನಮ್ಮ ಕಾರ್ಯಕರ್ತರ ಜೊತೆ ಮಾತಾಡಿದೆ. ಮೇಡಮ್ ಅವ್ರು ಇರ್ತಕ್ಕಂಥ ಆ ಒಂದು ಏನು ಆಲೋಚನೆಗಳು ನಮ್ಮ ಸಂಘಟನೆಯಲ್ಲಿ ಬಂದು ತಾವು ಕೂಡ ಕೆಲಸಗಳು ಮಾಡಬೇಕು ನಮ್ಮ ಜೊತೆಲಿ ಇದ್ದು ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ಕೇಳ್ಕೊಂಡಾಗ ಅವ್ರು ಖಂಡಿತ ನಾನು ಬರ್ತೀನಿ ಸರ್ ಅಂತ ಹೇಳ್ಬಿಟ್ಟು ಸಮ್ಮತದಿಂದ ನಮ್ಮ ಜೊತೆಲೆ ಬಂದು ಕೈ ಜೋಡಿಸಿದ್ದಾರೆ. ಅವರಿಗೆ ಇಡೀ ಕನ್ನಡ ಮನಸ್ಸುಗಳ ಪರವಾಗಿ ಮತ್ತು ಕರ್ನಾಟಕ ಪ್ರಜಾಪರ ವೇದಿಕೆ ಎಲ್ಲ ರಾಜ್ಯ ಮುಖಂಡರು ಮತ್ತು ಕಾರ್ಯಕರ್ತರ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಮೇಡಮ್, ಒಳ್ಳೆಯದಾಗಲಿ.
ನನ್ನ ಹೆಸರು ಸುರೇಶ್ ಅಂತ ಹೇಳಿ. ನಾನು ಸ್ಕೌಟ್ ಗೈಡಿನ ಸ್ಟೇಟ್ ಗೈಡ್ ಕಮಿಷನರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೆ ಈ ಶಾಲೆಯಲ್ಲಿ ನಾನು ಡೈರೆಕ್ಟರ್ ಆಗಿದ್ದೀನಿ. ಈ ಒಂದು ಸಂತೋಷ ಏನಂದರೆ, ಇವತ್ತು ನಾವು 25ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಪ್ರಜಾಪರ ವೇದಿಕೆಯವರು ನಮ್ಮ ಕಾರ್ಯದರ್ಶಿಗಳಂತ ಮುಜೀಬಾ ಸುಲ್ತಾನ್ ಮೇಡಮ್ ಅವರಿಗೆ ಶೈಕ್ಷಣಿಕ ಘಟಕದ ಬೆಂಗಳೂರು ದಕ್ಷಿಣ ವಲಯದಲ್ಲಿ ಅಧ್ಯಕ್ಷರಾಗಿ ನೇಮಿಸಿದ್ದಾರೆ. ಧನ್ಯವಾದಗಳು ಸರ್. ನಮ್ಮ ಮೇಡಮ್ ಅವರಿಗೆ ಈ ಒಂದು ಸ್ಥಾನವನ್ನು ಕೊಟ್ಟು ಅಲಂಕರಿಸಿ ಇದಕ್ಕೆ ಮೆರುಗನ್ನು ನೀಡಿದ್ದೀರಾ. ಸೊ ನಿಮಗೆ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತಾ ಇದ್ದೀನಿ. ದೇವರು ಹಾಗೆ ಮೇಡಮ್ ಅವರಿಗೆ ಶಕ್ತಿ ಕೊಡಲಿ. ಈ ಒಂದು ಸ್ಥಾನವನ್ನು ನಿಭಾಯಿಸುವಂಥ ಅವರಲ್ಲಿದೆ ಆ ಶಕ್ತಿ, ಇನ್ನೂ ಹೆಚ್ಚು ದೇವರ ಶಕ್ತಿ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.
I really congratulate you. Heartily congratulate you.
ಎಲ್ಲ ಆಯಿತು ಎಲ್ಲ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.